ಇವತ್ತಿನ ಇನ್ನೊಂದು ಫಾಲ್ತು ವಿಡಿಯೋಗೆ ತಮಗೆಲ್ಲರೂ ಆದರದ ಸ್ವಾಗತ. ಸಾರಿ ಸಾರಿ ಆದರದ ಸ್ವಾಗತ. ಬಸ್ ಬಿಟ್ಟದ ಕಾಲೇಜಿಂದ ಅಂತೇಳಿ ನಮ್ಮ ದೋಸ್ತರು ಫೋನ್ ಮಾಡಿದ ತಕ್ಷಣ ಬಂದು ಬಿಟ್ಟಿತ್ತು ತುರುವೇಕೆರೆ ಹಳೆ ಬಸ್ ಸ್ಟ್ಯಾಂಡ್ಗೆ.
ಡಾಗೇಶ್ ಗ್ಯಾಂಗ್.
ಹಳೆ ಬಸ್ ಸ್ಟ್ಯಾಂಡ್, ಹೊಸ ಬಸ್ ಸ್ಟ್ಯಾಂಡ್ ಗೊತ್ತಿಲ್ಲ, ಸಾರಿ. ಬಂದ್ಬಿಟ್ವಿ. ಬಂದು ಎಲ್ಲರೂ ಕಾಯ್ಕೋತ ನಿಂತಿದ್ವಿ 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 ಕಾಯ್ಕೋತ ನಿಂತಿದ್ದೀವಿ.
ಕತ್ಲಲ್ಲಿ ಮಕ ಯಾರಿಗೆ ಬೇಕಾಗೈತಿ? ವಿಡಿಯೋ ಬೇಕಟ್ಟ.
ನಮ್ಮ ದೋಸ್ತರು ಕಾಲೇಜ್ ಬಲ್ಲಿ ಬಂದು ಬಸ್ ಇದ ನೋಡಂತ ಫೋಟೋ ಹಾಕ್ಬಿಟ್ರಿ. ನಾವೆಲ್ಲರೂ ಗಾಬರಿ ಆಗ್ಬಿಟ್ಟಿರೋ ನಾವು. ಫೈನಲಿ ವೇಟ್ is over, ಬಂತು ನಮ್ಮ ಬಸ್ಸ.
ಹತ್ರಣ ಆಗ ಹಾಯ್ ಹೇಳಕ ನಡ್ರ ನಡ್ರ. ಏ ನಾ ವಿಡಿಯೋ ಮಾಡ್ತೀನಿ.
ಅಣ್ಣಂಗೆ ಹಾಯ್ ಹೇಳಂದ ತಕ್ಷಣ ಅಣ್ಣ ಹಾಯ್.
ತಮಿಳ್ನಾಡು ಟ್ರಿಪ್ ಹೋಗೋ day 2. Day 2 ಡೇ ಏನು ನಾ ಎಲ್ಲಿ ಮುಟ್ಟಿಲ್ಲ, ದಿಕ್ಕ ತಪ್ಪೈತ್ ನೋಡ.
ಇನ್ನೇನು ಮಾಡಿಲ್ಲ.
ಎಷ್ಟೋ ತನ ಕುಡಿ ಏನ್ರ ನೋಡಿ ಬಂದೆ, ಏನ್ ನೋಡಿಲ್ಲ, ಎರಡು ಗುಡ್ಡ ನೋಡು.
ರಾತ್ರಿ ಬೆಳತನ ಹೆಂಗೋ ಟೈಮ್ ಸ್ಪೆಂಡ್ ಮಾಡಿ ಬೆಳಗ್ಗೆ ಎದ್ದು ಹಂಗೆ ಕ್ಯಾಮ್ರಾ ಹಿಡ್ದು ಮಕ ಪಕ್ಕ ಎಲ್ಲ ನೋಡ್ಕೊಂಡು ಎಲ್ಲ ಸೇಫ್ ಕರೆಕ್ಟಾಗಿತ್ತು. ನಡ್ರಿ ಅಂತೆ ನೋಡಿಲ್ಲ ನಮ್ಮ ಬಸ್ ಹೆಂಗೈತಿ, ಒಳಗೆ ಹೆಂಗೆ ಹೊರಗಿನ ಫೋಟೋ ಹಾಕ್ತೀನಿ ನೋಡ್ಕೊರಿ. ರೇಣುಕಾ ಹಾಲಿಡೇಸ್ ಅಂತೇಳಿದ ಬಸ್ ಹೆಸರು, ಬೇಕಾದ್ರೆ ಬುಕ್ ಮಾಡ್ಕೊರಿ. ಏನೇ ಒಮ್ಮೆ ಮುಂಜಾನೆದು ವಿಡಿಯೋ ಹಾಕ್ಯಾನ, ರಾತ್ರಿ ಏನು ಮಾಡ್ಯಾರ ಇವ್ರು ಅಂತ ಭಾಳ ಯೋಚನೆ ಮಾಡಿಬಿಟ್ರೆ ರಾತ್ರಿ ಬೆಳತನ ಇದನ್ನು ಮಾಡ್ಕೊಂತ ಕುಂತಿದ್ದೆವು ಬಸ್ನ್ಯಾಗ. ಇದನ್ನು ಮಾಡ್ಬೇಕಂತೇಳಿ ಇನ್ಸ್ಟಾಗ್ರಾಮ್ 50 ರೀಲ್ಸ್ ನೋಡಿ 20 ಆ್ಯಪ್ ಡೌನ್ಲೋಡ್ ಮಾಡಿ ಕಡೆಗೆ ರೆಡಿ ಮಾಡಿ ವಿಡಿಯೋ ಮಾಡಿದ್ವಿ. ಇದೇ ಥರದ ಮಾತಿನಿಂದ ನಿಮಗೆ ಮೊದಲು ನೀಡಲು ಮತ್ತೆ ಇನ್ನೊಂದು ವಿಡಿಯೋದೊಂದಿಗೆ ಬರ್ತೀನಿ. ಸಬ್ಸ್ಕ್ರೈಬ್ ಮಾಡಿರಿ, ಹಂಗೆ ಹೋಗ್ಬೇಡ್ರಿ.